ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ಕಲ್ಬಾವಿ ಗ್ರಾಮದಲ್ಲಿದ್ದೀನಿ. ಇಲ್ಲಿ ಏನು ವಿಶೇಷ ಅಂತಂದ್ರೆ, ಎಂಬತ್ತೆರಡು ವಯಸ್ಸಾದ್ರೂ ಸಹಿತ ನಿರಂತರವಾಗಿ ರ- ಕೃಷಿಯಲ್ಲಿ ತೊಡಗಿಕೊಂಡಿರ್ತಕ್ಕಂತಹ ಒಬ್ಬ ತಾತನನ್ನ ಮಾತಾಡ್ಸೋಣ. ಬನ್ನಿ ವೀಕ್ಷಕರೇ, ಈ ಒಂದು ಹಾಗಲಕಾಯಿ ಬೆಳೆಯನ್ನ ಹೇಗ್ ಬೆಳೀತಾ ಇದ್ದಾರೆ, ಸಂಪೂರ್ಣ ವಿಧಾನವನ್ನ ಅವ್ರನ್ನ ಮಾತಾಡಿಸಿ ಕೇಳಿ ಪಡ್ಕೊಳ್ಳೋಣ. ಬನ್ನಿ ವೀಕ್ಷಕರೇ, ನೇರವಾಗಿ ಅವ್ರನ್ನ ಮಾತಾಡ್ಸೋಣ. ಬನ್ನಿ, ಹೋಗೋಣ ಬನ್ನಿ. ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ವೀಕ್ಷಕರೇ. ನನ್ನ ಜೊತೆಗೆ ಇವತ್ತಿನ ದಿವಸ ಎಂಬತ್ತೆರಡು ವಯಸ್ಸು ಆದ್ರೂ ಕೂಡ ಕೃಷಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ನಿರಂತರ ಆ ನಿರತ ಕೆಲಸವನ್ನ ಮಾಡ್ತಾ ಸಾಕ್ತಾ ಇದ್ದಾರೆ. ವಿಶ್ರಾಮವನ್ನ ತೆಗೆದುಕೊಳ್ತಾನೆ ಇಲ್ಲ ಅವರು. ಅರವತ್ತು ವಯಸ್ಸು ಅರವತ್ತು ವಯಸ್ಸು ಆದ ತಕ್ಷಣ ವೃತ್ತಿಯಿಂದ ನಿವೃತ್ತಿ ಹೊಂದಿ ಆರಾಮಾಗಿ ಕೆಲವೊಂದಷ್ಟು ಜನ ಕಾಲಹರಣ ಮಾಡುವುದನ್ನ ನೀವು ನೋಡಿರ್ತೀರಿ. ಆದರೆ ಇವರು ಎಂಬತ್ತೆರಡು ವಯಸ್ಸಾದ್ರೂ ಸಹಿತ ತಾವು ಜಗತ್ತಿಗೆ ಅನ್ನವನ್ನ ಹಾಕ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ರೈತ ಅಂದ್ರೆ ಸಾಮಾನ್ಯವಾದ ಮೈ ಮಾತಲ್ಲ. ಯಾಕಂದ್ರೆ ರೈತ ದುಡಿದರೆ ಮಾತ್ರ ಅನ್ನ ಜಗತ್ತಿಗೆ, ಇಲ್ಲ ಅಂದ್ರೆ ಇಲ್ಲ. ಅಂತಹ ಒಬ್ಬ ವ್ಯಕ್ತಿ, ವಿಶೇಷ ವ್ಯಕ್ತಿಯನ್ನ ನಾನು ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಬನ್ನಿ ವೀಕ್ಷಕರೇ. ನಮಸ್ಕಾರ ಅಜ್ಜರ,
ನಮಸ್ಕಾರ ರೀ, ಆರಾಮದೀರಿ.
ಆರಾಮಿದ್ದೀರಿ? ಬರ್ರಿ ಅಜ್ಜರ. ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮಗೆ ಸ್ವಾಗತ ಅಜ್ಜವ್ರೆ.
ಹಾಂ, ಸ್ವಾಗತ.
ಆ, ಆ, ತಮ್ಮ ಪರಿಚಯ ಮಾಡ್ಕೋರಿ, ನಿಮ್ಮ ಹೆಸರು ಏನಪ್ಪ?
ನನ್ನ ಹೆಸರು ದ್ಯಾಮಣ್ಣ ರೀ.
ಹ್ಮ್.
ನಾನು ರೈತ.
ಹ್ಮ್ ಹ್ಮ್
ಮೊದಲಿದ್ದನ ರೈತ ರೈತ ಬಗ್ಗಿನ ಮಾಡಿ ನಾನು ಈಗನೂ ಅದನ್ನ ಮಾಡ್ತೀನಿ.
ಹ್ಮ್ ಈಗ ಅದನ್ನ ಮಾಡ್ಕೊಂಡ್ ಬಂತೀರಿ.
ಹೌದು ರೀ.
ಅಜ್ಜಾರ್, ನಿಮ್ಗೆ ಎಷ್ಟು ವಯಸ್ಸು?
ನಮ್ಗೆ ಎಂಬತ್ತೆರಡು ರೀ.
ಎಂಬತ್ತೆರಡು ವಯಸ್ಸಾದ್ರೂ ಇನ್ನೂ ಕೆಲಸ ಮಾಡಕತ್ತೀರಲ್ರಿಪ್ಪ.
ಮತ್ತು ಮಾಡೋದ್ರಿ, ರೈತರ ಕೆಲಸ ಮಾಡ್ಲಿಕ್ಕೆ ನಡಿಗಿಲ್ಲ.
ಅಲ್ಲ, ಅರವತ್ತು ವಯಸ್ಸು ಆದ ತಕ್ಷಣ ಅವರು ನಿವೃತ್ತಿ ಹೊಂದಿ ಆರಾಮ್.
ಅವರು ನೌಕರಿ ನೌಕರದಾರ್ರಿ ಅವರು.
ಹ್ಮ್ ಹ್ಮ್
ನಾವು ರೈತರು ಮಾ ನಿವೃತ್ತಿ ಆದ್ರೆ ನಡಿಯಲ್ಲ ಅಲ್ಲ ನಮ್ಗೆ.
ನಿಮಗೂ ನಿವೃತ್ತಿ ಬೇಕಲ್ಲಪ್ಪ.
ಬೇಕ್ರಿ, ಸುಮ್ಮನೆ ಆಗ ತಾಸು ಎರಡು ತಾಸು ಮಾಡ್ಕೊಂತೀವಿ ನಿವೃತ್ತಿ ಮಧ್ಯಾಹ್ನದ ಬಿಸಿಲಾಗ ಪಸ್ಲಾಗ.
ಹಾ ಹಾ ಬರೋ ಬಂದ್ ಮಾಡ್ಕೊಂಡು ಹೋಗ್ಬೇಕು, ದುಡಿಬೇಕು.
ಹೌದ್ರಿ, ಹಾಂ, ದುಡಿಬೇಕ್ರಿ.
ಹ್ಮ್ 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 ಈ ರೈತರ ಬಗ್ಗೆ ಏನ್ ಹೇಳ್ತೀಯಪ್ಪ?
ರೈತರ ಬಗ್ಗೆ ದುಡಿಬೇಕ್ರಿ. ಕಾಮ್ ಕಷ್ಟಪಟ್ರೆ ಭೂಮಿ ತಾಯಿ ಒಮ್ಮೆಲ್ದ ಒಮ್ಮೆ ನಮಗೆ ಫಲ ಕೊಡ್ತಾಳೆ. ಭೂಮಿ ತಾಯಿ ಬಿಟ್ರೆ ನಾವು ಏನು ಮಾಡೋಕ್ಕಾಗತ್ತೆ ಹೇಳಿ?
ಹ್ಮ್
ನೌಕರದಾರ, ನಮ್ಗೇನು ಪಗಾರ ಐತೆ?
ಹ್ಮ್ ಹ್ಮ್
ಭೂಮಿ ತಾಯಿಗೆ ತಕ್ಕೋಬೇಕು. ಒಮ್ಮೆ ಹೋದ್ರು ಇನ್ನೊಮ್ಮೆ ತಕ್ಕೋಬೇಕು ನಾವು.
ಹ್ಮ್ ಹ್ಮ್ ಹ್ಮ್
ತಕ್ಕಂದಾಗ ನಮ್ಮ ಭೂಮಿ ತಾಯಿ ಅದ್ರ ಸೇವೆ ಹಾಕಿ ನಾವು ಮಾಡಿದ್ವಿ ಅಂದ್ರೆ ಒಮ್ಮಿಲ್ದೊಮ್ಮೆ ನಮ್ಗೆ ಆಕಿ ಅನುಗ್ರಹ ಮಾಡೇ ಮಾಡ್ತಾಳೆ, ಫಲ ಕೊಟ್ಟೆ ಕೊಡ್ತಾಳೆ.
ಹ್ಮ್ ಹ್ಮ್ ಮುಂದೆ ಈಗ ಆ ಭೂಮಿ ತಾಯಿನ ನೀವು ಎಷ್ಟು ನಂಬಿರಿ?
ಭೂಮಿ ತಾಯಿ ಅಲ್ರಿ, ನಾವು ಅದನ್ನ ನಂಬಕ್. ನಾವು ಅದನ್ನ ಬಿಟ್ಟು ಗತ್ಯಂತ್ರ ಇಲ್ಲ ನಮ್ಗೆ. ಭೂಮಿ ತಾಯಿ ಬಿಟ್ಟಿಂದ ನಾವು ಏನು ಮಾಡಕ್ಕೆ ಚಾನ್ಸೇ ಇಲ್ಲ ನಮ್ಗೆ.
ಈಗ ಒಬ್ಬ ವ್ಯಕ್ತಿ ಏನೋ ಬಿಸ್ನೆಸ್ ಮಾಡ್ತಿರ್ತಾನ, ಅದ್ರೊಳಗ ಆತ ಒಮ್ಮೆಮ್ಮೆ ಲಾಸ್ ಆಗ್ಬೋದು.
ಹ್ಞೂ ರೀ, ವಾಸ ಆಗ್ಬೋದು ಒಮ್ಮೆ.
ಆದ್ರ ಆತ ಅದನ್ನ ಒಮ್ಮೆ ಲಾಸ್ ಆಗೈತೆ ಅಂತ ತಿಳ್ಕೊಂಡು ಇನ್ನು ಅದನ್ನ ನಂಬಗಲ್ಲತ, ಇನ್ನೊಂದು ಬಿಟ್ಟು ಬೇರೆ ಅದನ್ನ ಮಾಡ್ತಾನ.
ಹೌದು,
ಆದ್ರ ನಿಮ್ದ್ರಲ್ಲಿ
ನಮ್ದ್ರಾಗ ಹಂಗೆ ಮಾಡಕ್ ನಡಿಗಿಲ್ಲ ನಮ್ದು. ಏನಿದ್ರು ಮತ್ತೆ ಅದು ಈ ಪಿಕ್ ತೆಗೆದ್ರೆ ಇನ್ನೊಂದು ಪಿಕ್ ಆಗ್ಲಿಕ್ಕೆ ಭೂಮಿ ತಾಯಿಗ ಮಾಡ್ಬೇಕು ನಾವು. ಭೂಮಿ ತಾಯಿ ಬಿಟ್ಟಿಂದ ಗತ್ಯಂತ್ರ ಇಲ್ಲ ನಮ್ಗೆ.
ಎಷ್ಟಪ್ಪ ಮಕ್ಕಳು ನಿಮಗ?
ಮಕ್ಕಳು ಇಬ್ರು ಹೆಣ್ಮಕ್ಳು ರೀ, ಮೂವರು ಗಂಡು ಮಕ್ಳು.
ಹ್ಮ್ ಹ್ಮ್ ಏನ್ ಮಾಡ್ತಾರೆ?
ಅವರು ಒಬ್ಬ ಬೆಂಗಳೂರಾಗ ಅದಾರ ರೀ, ಇಬ್ರು ಒಕ್ಕಲ್ತನ ಮಾಡ್ತಾರೆ.
ಹ್ಮ್ ಹ್ಮ್ ಓಕೆ ಅಜ್ಜರ, ಇದನ್ನ ನೀವ ಮಾಡ್ರಿನಪ್ಪ ಎಲ್ಲ ಬ- ಇದು ಹಾಗಲಕಾಯಿ ಬೆಳೆ ನೀವ ಮಾಡಿರಿ?
ಹೌದು, ನಾವು ಮಾಡಿ ನಾವು ಮಾಡಿ.
ಆ, ಈ ಹಾಗಲಕಾಯಿ ನಾಟಿ ಮಾಡೋದಾಗಿರ್ಬೋದು, ಸಸಿ ಹಾಕಿರೋ, ಅದ್ ನೀ ಬೀಜ ಉರಿಸಿರೋ, ಅದ್ರ ಬಗ್ಗೆ ಮಾಹಿತಿ ಕೊಡಪ್ಪ ನಂಗ.
ಇಲ್ಲ, ಬೀಜ ಉಳ್ಸಿ ಬೀಜ ಉಳ್ಸಿರಿ. ಈಗ ಕೊಪ್ಪದಾಗಿದ್ದ ಬೀಜ ತಂಬದ್ರಿ ನಾವು ಇದ್ರಾಗ ಅಂಗಡಿ ರೀ.
ಹ್ಮ್
ಬೀಜ ತಂದು ಇದನ್ನ ಎಲ್ಲ ಶೀಟು ಪಾಟ್ ಹಾಕಿ ಮಣ್ಣು ಹಾಕಿ ಬೆಡ್ ಮಾಡಿ ಶೀಟ್ ಹಾಕಿ.
ಅವು ಬೀಜ ಹೆಂಗ್ ಬೀಳ್ತಾವಪ್ಪ?
ಬೀಜ ಅವು ಎಂಟುನೂರ ಐವತ್ತು ರೂಪಾಯಿಗೆ ಒಂದು ಪ್ಯಾಕೆಟ್ ರೀ. ಅವು ಪ್ಯಾಕೆಟ್ ಅಂದ್ರೆ ಒಂದು ಅರವತ್ತು ಎಪ್ಪತ್ತು ಬೀಜ ಇರ್ತಾವೆ ಅಷ್ಟ.
ಹ್ಮ್ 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 ಹ್ಮ್
ಆಟ್ಕ ಎಂಟುನೂರ ಅರವತ್ತು ರೂಪಾಯಿ ಒಂದು ಪ್ಯಾಕೆಟ್ ಅವು.
ಹ್ಮ್ ಹ್ಮ್ ಹ್ಮ್
ಅಂಥವು ಹತ್ತು ಪ್ಯಾಕೆಟ್ ತಂದು ಉರಿ ನಾವು.
ಹತ್ತು ಪ್ಯಾಕೆಟ್ ಹಾಕಿದ್ರಿ?
ಹೌದು ರೀ.
ಎಷ್ಟು ಎಕರೆಗೆ ಆತಪ್ಪ ಇದು?
ಇಲ್ಲಿ ಐತಲ್ರಿ, ಇದೇ ಒಂದು ದೀಡ್ ಎಕರೆಗಾಗಲಿ ಸ್ವಲ್ಪ ಹೆಚ್ಚಾಗಲಿ ಆಗುತ್ತೆ.
ಹಾಂ ಹಾಂ ದೇಡ್ ದೇಡ್ ಎಕರೆ ಫುಲ್ ಹಾಗಲಕಾಯಿನ ಮಾಡಿರಿ?
ಹಾಗಲಕಾಯಿನೇ ಮಾಡಿ.
ಹ್ಮ್ ಹ್ಮ್ ಅದನ್ನ ಹಚ್ಚೋದು ಹೆಂಗ್ ಹಚ್ಚಿದ್ರಪ್ಪ ಅದನ್ನ ಎಲ್ಲ?
ಹಚ್ಚೋದು ಇಲ್ಲಿ ಶೀಟ್ ಹಾಕ್ಬೇಡಿ, ಶೀಟ್ ಹಾಕಿದಕ್ಕೆ ಇಲ್ಲಿ ಬೀಜ ಉರಿ, ಬೀಜದಿಂದ ಉರಿವ್ರಿ, ಬೀಜ ನಾಟೈತೆ.
ಹ್ಮ್ ಊರಿ ಎಷ್ಟು ದಿನಕ್ಕೆ ಮೊಳಕೆ ಹೊಡಿತೈತಿ?
ಅದು ಏಳು ಎಂಟು ದಿನಕ್ಕೆ ಮೊಳಕೆ ಹೊಡಿತೈತ್ರಿ.
ಏಳು ಎಂಟು ದಿನಕ್ಕೆ ಮೊಳಕೆ ಹೊಡಿತೈತಿ.
ಮೊಳಕೆ ಹೊಡಿತೈತಿ.
ಆ, ಆಮೇಲೆ ಇದನ್ನ ಸಂರಕ್ಷಣೆ ಹೆಂಗ್ ಮಾಡ್ಕೋತೀರಿ ಅದನ್ನ? ಇಲ್ಲಿ ನಾವು ನಿಚೆ ಕಡಿತೇವಂತಲ್ಲ.
ಸಂರಕ್ಷಣೆ ಕಡಿಕೆ ಹೋದ್ರೆ ಮತ್ತೆ ಉಣ್ಣಿ ಪುಡಿ ಬಣ್ಣಿ ಪುಡಿ ಉದಿಸ್ಬೇಕ್ರಿ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್
ಅದು ಸಣ್ಣ ನಾಟಿಗಿದ್ದಾಗ ಸಣ್ಣ ನಾಟಿಗಿದ್ದಾಗ ಉದಿಸಿದ್ರೆ ಮಿಡ್ತಿ ಪಡ್ತಿ ಕಡಿಯೋದು ಹೋಳಕತ್ತೆ ಅಂದಾಗೆಲ್ಲ.
ಹ್ಮ್
ಮತ್ತೆ ನಾವಾಗ ಹಿಂಗೆ ಕಟ್ಟಿ ನೋಡ್ರಿ, ಇಲ್ಲಿ ಕಟ್ಟಿಗೆ ತೊಗೊಂಟಿ.
ಹಿಂಗ್ ಕಟ್ಕೊಂತ ಹೋಗ್ಬೇಕ.
ಹ್ಞೂ ರೀ.
ಹ್ಮ್ ಹ್ಮ್ ಇದಕ್ಕ ಈಗ ಹಾಗಲಕಾಯಿ ಬೆಳೆಯನ್ನ ಬೆಳಿಬೇಕಂದ್ರ ಕನಿಷ್ಠ ನಿಮ್ಗ ಇಳುವರಿ ಬರ್ಬೇಕ, ಬರೋವರೆಗುನು ಏನ್ ಖರ್ಚು ಆ- ಆಗತ್ತಪ್ಪ ಇದು?
ಹ್ಞೂ ರೀ. ಹ್ಞೂ ರೀ. ಖರ್ಚು ಒಂದು ಎಪ್ಪತ್ತು ಎಂಬತ್ತು ಸಾವಿರ ರೂಪಾಯಿ ಆಗತ್ತೆ ರೀ ಖರ್ಚು.
ಖರ್ಚ ಏನೇನ್ ಖರ್ಚಾಗತ್ತಪ್ಪ ಬಂತು?
ಹೌದು ರೀ. ಇದು ಬೀಜದ ಮತ್ತೆ ಎಂಟುನೂರ ಐವತ್ತು ರೂಪಾಯಿಗೆ ಹತ್ತು ಪ್ಯಾಕೆಟ್ ತಂದೀನಿ.
ಹಾ ಎಂಟ್ನೂರ ಹಾ ಎಂಟೂವರೆ ಸಾವಿರ ರೂಪಾಯಿ ಬೀಜದ್ದಾತು.
ಎಂಟು ಎಂಟೂವರೆ ಸಾವಿರ ರೂಪಾಯಿ ಆಯ್ತು. ಅದಕ್ಕಾತ್ರಿ. ಇದನ್ನೆಲ್ಲ ಅಂದ್ರೆ ನಮ್ಮ ಮೊದಲು ದ್ರಾಕ್ಷಿ ಇತ್ತು ರೀ.
ಹ್ಮ್ ಹ್ಮ್
ದ್ರಾಕ್ಷಿ ಕಟಾವು ಮಾಡಕ್ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗ್ತದೆ.
ಹ್ಮ್
ಇದ್ರ ಬೆಡ್ ಹಾಕಕ್ಕ ಶೀಟ್ ಇದು ಏಳು ಎಂಟು ಸಾವಿರ ರೂಪಾಯಿ ಶೀಟ್ ಇದು ಬೆ ಸಾವಿರ ರೂಪಾಯಿ.
ಸೀಟ ಏಳು ಎಂಟು ಸಾವಿರ. ಅದು ಒಂದ್ ಎಂಟು ಸಾವಿರ ಹಿಡ್ಕೊಂಡ್ರೆ ಎಂಟು ಎಂಟು ಹದಿನಾರು ಸಾವಿರ ರೂಪಾಯಿ ಆಯ್ತು ಇಲ್ಲಿಗೆ.
ಹದಿನಾರು ಸಾವಿರ ರೂಪಾಯಿ ಆತ್ರಿ. ಮತ್ತೆ ಇದಕ್ಕೊಂದು ಐದಾರು ಚೀಲ ಗೊಬ್ಬರ ಹಾಕ್ತೀವಿ.
ಹಾ
ಮತ್ತೆ ಈಗ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಎಣ್ಣೆ ಹೊಡ್ದೀವಿ. ಈ ಬೆಡ್ ಹಾಕಕ್ಕ ಒಂದು ಇಪ್ಪತ್ತು ಮೂವತ್ತು ಇಪ್ಪತ್ತು ಮೂವತ್ತು ಯಾಕೆ ಒಂದು ನಲ್ವತ್ತು ಆಳು ಹೋಗ್ಯಾವ ಶೀಟ್ ಹಾಕಕ್ಕ ಬೆಡ್ ಹಾಕಕ್ಕಂದ್ರೆ.
ಓ ಹ್ಮ್ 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 ಏನ್ರ ಜರ ಇದು?
ಹೌದ್ರಿ ಮತ್ತೆ.
ಅಲ್ಲ, ಕನಿಷ್ಠ ಖರ್ಚ ಒಂದ್ ಮೂವತ್ ಸಾವಿರ ರೂಪಾಯಿ ಹಿಡ್ಕರಿ ಆಗ.
ಏನ್ರಿ ಮೂವತ್ತು ಸಾವಿರ ರೂಪಾಯಿ ಅದಕ್ಕೆ ಅಂಬರ್ಗಲ್ರಿ ಅಂಬ್ರಗಲ್ ಏ ಅಂಬ್ರಗಲ್ರಿ ಮೂವತ್ತು ಸಾವಿರ ರೂಪಾಯಿ.
ಅಂಬ್ರಾಗಲ್ಲ. ಹಾ ಹೆಚ್ಚಾತ. ನಲವತ್ತು.
ಒಂದು ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಬೇಕು ನೋಡ್ರಿ ಪೀಕ್ ಬರತ್ಲಿ ಅಂದ್ರೆ.
ಹಾ, ಬಾ ಬಾ. ಅಲ್ಲಪ್ಪ, ನಿನಗ ಇಷ್ಟೆಲ್ಲ ಖರ್ಚು ಮಾಡಿದ್ರೆ ನಿನಗ ಆದಾಯ ಏನ್ ಸಿಗತ್ರಿ?
ಮತ್ತೆ ಆದಾಯ ಲಾಭ ಸಿಗುತ್ತಲ್ರಿ ಇದ್ರಾಗ ಒಂದು ಅದು ಎರಡು ಮೂರು ಲಕ್ಷ ಅನ್ನಪ್ಪ ಮತ್ತೆ ನಂಗೆ ಲಾಭ ಆಗುತ್ತಿಲ್ಲ.
ಆಗತ್ತಂತ್ರಿ?
ಆಗತ್ತೆ ರೀ, ಮತ್ತೆ ದುಡಿದ್ರೆ ಯಾಕಾಗಲ್ಲ.
ಹಾ ಹಾ ಇದು ಮಾರ್ಕೆಟಿಂಗ್ ಹೆಂಗ್ ಮಾಡ್ತೀರಿ ಇದನ್ನ?
ಮಾರ್ಕೆಟ್ ತುಂಬಿವಲ್ರಿ.
ಎಲ್ಲಿ ಹೋಗುತ್ತಾ ಅದೇ ಇದು?
ಇದನ್ನ ಇಲ್ಕಲ್ಲು ಹೋಗುತ್ತೆ ರೀ, ಚಿನ್ನ ಚಿನ್ನೂರಿಗೂ ಹೋಗುತ್ತೆ, ಆಮೇಲೆ ಇದಕ್ಕೆ ಹುಲ್ಗುಂದಕ್ಕೆ ಹೋಗುತ್ತೆ ರೀ, ಕುಷ್ಟಿಗೆ ಹೋಗುತ್ತೆ.
ಹ್ಮ್ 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 ಇದನ್ನ ಒಂದ್ಸರಿ ಕಟಾವ್ ಮಾಡಿದ್ರೆ ಎಷ್ಟು ಬಾಕ್ಸ್ ಇದನ್ನ ಮಾಡ್ತೀರಿ?
ನಮ್ಗೆ ಅವು ಇನ್ನು ಇನ್ನೂ ಈಗ ಫಸ್ಟ್ ರೀ ನಾನು ಭಾಳ ಬರಗಲ್ಲ ಈಗ.
ಹ್ಮ್ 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 ಹ್ಮ್
ಇನ್ನೊಂದು ಹದಿನೈದು ದಿನ ಹೋತಂದ್ರ ಸಾಲಿಗೆ ಎರಡು ಬಾಕ್ಸ್ ಆಗತ್ತೆ ನೋಡಿ.
ಬರೀ ಸಾಲಿಗೆ ಎರಡು ಬಾಕ್ಸ್.
ಒಂದು ಸಾಲ ಅದಾಗ ದಿವಸ ಇರೋದು ಇರೋದು ನಾವು ದಿವಸ ಒಂದು ಈಗ ಇನ್ನ ಈಗ ಫಸ್ಟ್ ರೀ, ಇನ್ನ ಕಮ್ಮಿ ಐತಿ ಈಗ.
ಹಾ ಹಾ
ಇನ್ನೂ ಒಂದು ಹತ್ತು ಎರಡು ದಿನ ಹೋಗಿಬಿಡ್ಲಿ ಇದು.
ಹ್ಮ್
ದಿನ ದಿನಕ್ಕೂ ದಿನ ಹತ್ತು ಹದಿನೈದು ಬಾಕ್ಸ್ ಆರಾಮ್ ಬರ್ತೈತಿ ನಮ್ಗೆ.
ಹ್ಮ್
ಮತ್ತು ದಿನ ಹತ್ತು ಹದಿನೈದು ಬಾಕ್ಸ್ ಮುನ್ನೂರು ರೂಪಾಯಿದಂಗೆ ಕೊಡ್ತೀವಲ್ರಿ.
ಓಯಪ್ಪ ತಡಿ ತಡಿ ಬಾ ಇಲ್ಲಿ. ಏನಪ್ಪ? ಹಾಂ ಹೇಳಪ್ಪ.
ಹಚ್ಚಕ ಟೊಮೆಟೊ ಹಾಕಿದ್ವಿ.
ಹಾಂ ಮುಂದ್ಕಪ್ಪ. ಹಾಂ ಈ ಹಾಂ ಟೊಮೆಟೊ ಎಲ್ಲಿ ಹಾಕಿದ್ರಿ?
ಟಮಟ ಹಾಕಿದ್ ಸರ. ಇಲ್ಲಿ
ಹಾಂ ಹಾಂ ಹಾಂ
ಹಚ್ಚಕ್ ಹಚ್ಚಕ್ರಿ.
ಅಲ್ಲಿ ಬೆಳೆದಾರೆ.
ಹಾಂ ಫಸ್ಟ್ನೇ ಸರಿ ಏನಪ್ಪ ಅರಿಯೋದ ಅಜ್ಜ?
ಹಾಂ, ಅಲ್ಲೇ ಒಮ್ಮೆ ಒಂದಿನ ಒಂದು ಮೂರು ಬಾಕ್ಸ್ ಕಳ್ಸಿರಿ.
ಹಾಂ
ಒಮ್ಮೆ ಅಲ್ಲಿ ಒಂದು ಐದುನೂರು ಆಚೆ ಕಡೆ ಉಳ್ದೈತಿ ನೋಡಿ, ಆ ಕೈ ಚಚ್ಚ.
ಇದ್ರಾಗ ಹುಡ್ಕ್ಯಾಡಿ ಹರಿಬೇಕನಪ್ಪ ಅಜ್ಜ ಇದನ್ನ, ಯಾಕಂದ್ರೆ ಅವು ಕಾಣಂಗಲ್ಲ.
ಹಾಂ, ಹುಡ್ಕ್ಯಾಡಿ ಇರ್ಬೇಕ್ರಿ, ಕಾಣಗಲ್ರಿ.
ಹಾಂ ಇಲ್ಲಿ ಈಗ ಇಲ್ಲಿಂದ ಅಲ್ಲಿ ಮರಿ ಆಗಿರ್ತಾವ ನೋಡಿ ಇದನ್ನ.
ಹಾಂ, ಮರಿ ಆಗೈತಿ.
ಅದ್ ಹಾಂ ಇಲ್ಲದ ನೋಡಿ ಮುಂದೆ ಇದು ಈಚೆ ಸೈಡ್ ಆದ್ರೆ ಕಾಣ್ತಾವ ನೋಡಿ ಹಿಂಗ.
ಹ್ಞೂ ರೀ
ಹಾಂ ಅಜ್ಜರ ಇವು ದೊಡ್ಡವಾಗಿವಲ್ಲ, ಇವಕ್ಕೂ ರೇಟ್ ಐತಿ ಏನ್ ತೊಂದ್ರೆ ಇಲ್ಲ.
ಹ್ಞೂ ರೀ. ಹಾಂ, ದೊಡ್ಡಕ್ಕ ರೇಟ್ ರೀ.
ಹಾಂ
ಇನ್ನು ಸಣ್ಣ ಎಳೆ ಹೊರಿಬಾರ್ದು ಅವನ್ನ.
ಇವು ಎಳೆವು ಸೌತೆಕಾಯಿ ಇವು ಅರಿಬೇಕನ.
ಹಾಂ, ಸೌತಿಕಾಯಿ ಎಳೆ ಹೊರಿಬೇಕು ರೀ, ಇವನ್ನ ಹರಿಬಾರ್ದು.
ಹಾಂ ಆದಷ್ಟು ದೊಡ್ಡವ.
ಹಾಂ, ದೊಡ್ಡ ಹೊರಿಬೇಕು ರೀ.
ಹಾಂ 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 ಇದು ಅರ್ಧ ಮೇಲೆ ಎಷ್ಟು ದಿನ ತಡಿತೈತಪ್ಪ ಇದು?
ಮೂರ್ನಾಲ್ಕು ದಿನ ತಡಿತೀರಿ ಬರ್ತೀರಿ.
ಮೂರ್ನಾಲ್ಕು ದಿನ ಬರ್ತೈತ್ರಿ. ಹ್ಞೂ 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 ದೊಡ್ಡ ದೊಡ್ಡ ಅದಾವಲ್ಲ ಅವನ್ನ ಹರ್ಕೋಬೇಕನ್ನ. ಸಣ್ಣ ಆದ್ರೆ ಇವಾಗಲ್ಲ ಅವು. ಇಲ್ಲದ ನೋಡ್ಗ ಅವನ್ನ ಕಟ್ ಮಾಡಕ ಅದು ಬೇಕು.
ಹಾಂ, ದೊಡ್ಡ ದೊಡ್ಡ ಹರ್ಕೋಬೇಕ್ರಿ.
ಅಜ್ಜರ ಈ ಬೆಳೆಗೆ ಏನು ರೋ ರೋಗ ಏನು ಬರುತ್ತೆ ಅಜ್ಜ?
ಹ್ಞೂ ಬರ್ತ್ರಿ.
ಹ್ಞೂ
ನೀಲಿ ಬಗ್ಗೆ ಬರ್ತದೆ.
ಹುಳ ಒಬ್ಬ ಮಿನಿ ಬಗ್ ಬರ್ತ್ರಿ ಹುಳ.
ಮಿಲಿ ಬಗ್ ಅಂತ?
ಹ್ಞೂ ರೀ, ಅಂಟಂಟಾಗಿ ಬರ್ತ್ರಿ.
ಹಾಂ ಹ್ಞೂ
ಆಮೇಲೆ ಹುಳ ಆಡ್ತ್ರಿ ಇದಕ್ಕೆ ದಾಮಾರಿ ಆಡಿದ್ರೆ ರೋಗ ಬರುತ್ತೆ.
ಹ್ಞೂ ಅದೇ ಅಂತಂದ್ರೆ ಅದು
ದಾಮಿ ಮ ನಮ್ಗೆ ಕಟ್ತೀವಲ್ರಿ ಮನುಷ್ಯರನ್ನ.
ಹಾಂ ಅದನ್ನ ಮತ್ತೆ ಆ ರೋಗ ನಿವಾರಣೆಗೆ ಏನು ಮಾಡ್ತೀರಿ?
ಎಣ್ಣೆ ಹೊಡೆದ್ರೆ ಎಣ್ಣೆ ಹೊಡಿತೀವಿ ರೀ, ಎಣ್ಣೆ ಹೊಡಿತೀವಿ ರೀ.
ಇಲ್ಲಿ ಐತ್ರಿ ಅಜ್ಜ, ದೊಡ್ಡ ಐತಿ ನೋಡ್ರಿ. ಏನೈತಿ ಏನು ಮಾಡ್ತೀರಪ್ಪ? ಅದ ಈಗ ಈ ರೋಗ ತಡೆಗಟ್ಟಕ ತಡೆಗಟ್ಟಕ ಏನ್ ಮಾಡ್ತೀರಿ?
ತವ ಅದು ಕಾನ್ ಸ್ವಲ್ಪ ಆಗ ದಾಮರಿ ಆಡೋದಂದ್ರೆ ಎಣ್ಣೆ ಹೊಡೆದು ಬಿಡ್ತೀವಿ.
ಅದ್ ಎಣ್ಣೆ ಹೊಡಿತೀರಿ ಅದಕ್ಕೆ.
ಹೌದ್ರಿ
ಹ್ಮ್ ಅಜ್ಜಾರ ನಿಮ್ಗೆ ಎಂಬತ್ತೆರಡು ವಯಸ್ಸಾಗ್ಯಾವ, ಇಷ್ಟು ವಯಸ್ಸ ನಿಮಗ ದಣಿ ಅನ್ಸಲ್ಲನ್ರಿ?
ಹೌದ್ರಿ. ದಣು ಹಾಕತ್ರಿ, ದಣು ಅದ ಬ್ಯಾಸ್ರಕ್ಕೆ ಹಾಕಂತೀವಿ, ಮತ್ತೆ ಕುಂತ್ಕೊಂತೀವಿ.
ಹ್ಮ್ ಹ್ಮ್ ಇವತ್ತಿನ ಜನ ಕುಂತು ಸೋಮಾರಿಗಳಾಗಿರಲ್ಲ, ಅವ್ರ ಬಗ್ಗೆ ಏನ್ ಹೇಳ್ತೀರಪ್ಪ?
ಹ್ಞೂ ಅವರು ಪುಣ್ಯಾತ್ಮರಿ.
ಇದ ಪುಣ್ಯಾತ್ಮರ ಅಂದ್ರೆ <laughs> ಹೆಂಗ್ರಿ?
ಹೌದ್ರಿ, ಮತ್ತೆ ಕುಂತಿರ್ತಾರಲ್ರಿ ಆರಾಮ.
ಹ್ಮ್
ಆರಾಮ್ ಕುಂತಿರ್ತಾರೆ.
ಕೆಲವ್ರು ದುಡಿಯಂಗಿಲ್ಲ, ದುಡಿಲಾರ್ದನ ಹಂಗ ಸಾಕ್ತಾರ ಅವ್ರು.
ಹ್ಞೂ ಹೌದ್ರಿ, ಮತ್ತೆ
ಹೆಂಗ ಅವ್ರದ್ದು ಬಾಳೆವು?
ಇವ್ರು ಗಟ್ಟಿ ಏಕ ಮಾಡ್ತಾರ ತಗದ
ಮತ್ತೆ ಅವರ ಪುಣ್ಯಾತ್ಮರಿ.
ಹ್ಮ್ ನಿಮ್ ಪ್ರಕಾರ ಜೀವನ ಅಂದ್ರೆ ಏನಜ್ಜ?
ಏಕ
ಏನ್ರಿ ಜೀವನ ಅಂದ್ರೆ ದುಡಿಮೆನ ನಮ್ಮ ಜೀವನ.
ಜೀವನ ಅಂದ್ರೆ ಏನು? ದುಡಿಮೆನ ಜೀವನ.
ಹೌದ್ರಿ.
ಹ್ಮ್ ಇಲ್ಲ ಅದಾವ್ರಿ ಇಲ್ಲಿ ಮೇಲೆ.
ಲೋಟ ಕರಿಕಿ ಕೆತ್ತಾರ ನೋಡ್ರಿ, ಲೋಟ ಕರಿಕಿ ಕರಿಕಿ ಕೆಲಸ ಮಾಡ್ಬಿಡ್ತಾರ.
ಹಾ, ಇವ್ರು ಅಜ್ಜರ್.
ಹಾಂ ಹಾಂ ಚಲಿಕೆ ತಗೊಂಡ್ ಚಲಿಕೆ ತಂದು ಕೆತ್ತಾರೆ,
ಹ್ಮ್ ಅಜ್ಜರ್ ಏನೇನ್ ಮಾಡ್ತಾರಪ್ಪಿ?
ಚಿಲ್ಕೆ ತಂದು ಎಲ್ಲ ಕೆತ್ತಾರೆ ಹಿಂಗೈತೆ ಓಟು ಓಟು ಓಟಿಂದ.
ಹ್ಮ್ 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 ಖಾಲಿ ಇದ್ದಾಗ ಯಾವಾಗ ಕೆತ್ಕೊಂತಿರ್ತಾರ.
ಹಾಂ ಖಾಲಿ ಹಾಂ ಖಾಲಿ ತೆಗ್ಯಕ್ಕೆ ಬಾಯ್ ಬಡ ತಂದು ಓಟು ಒಂದು ಕಸ ಒಂದು ಇಟ್ಟು ಏನು ಇರಲ್ಲ ರೀ.
ಹ್ಮ್ ಹ್ಮ್
ಹಾಂ ಹಾಂ ಕೆತ್ತಾರೆ.
ಇರ್ಲಾರ್ದಂಗ ಕೆತ್ತಾರ. ಅಷ್ಟು ಶ್ರಮಜೀವಿಗಳು ಅಜ್ಜಾರ, ಒಂದು ತಾಸನು ಫ್ರೀ ಇರಲ್ಲ.
ಹಾಂ ಹ್ಞೂ ಹಂಗದ ರೀ. ಇಲ್ರಿ.
ಅಬ್ಬಾ. ನೀವು ಮಾಡ್ತೀರಪ್ಪ ಹಂಗ?
ಏ ಮಾಡ್ತೇನೆ ರೀ ಅದನ್ನ.
ಹಾಂ ಇಲ್ರಿ, ಅಷ್ಟು ಹಂಗೆ ಇಲ್ರಿ.
ಹ್ಮ್ ಅವ್ರಷ್ಟು ಆಗಲ್ಲ.
ಹಾಂ ಆತ್ನ ಇಲ್ರಿ.
ಹ್ಮ್
ಕಟ್ಟಿ ರೀ, ಕಟ್ಟಿ ಮಾಡ್ತಾನೆ ರೀ.
ಇಲ್ಲ ಇಲ್ಲ ಮಾಡ್ತೇನೆ ರೀ ಅದನ್ನ, ಪರವಾಗಿಲ್ಲ.
ಕಟಿಂಗ್ ಮಾಡ್ತಾರ ಅವ್ರು. ಹ್ಮ್ ನೀವು ಯಾವಾಗಾರ ವಿಶ್ರಾಂತಿ ತಗೋತಿರ್ತೀರಿ.
ಹ್ಞೂ ನಾವು I T I ಮಾಡಿದ್ರಿ, ಅಲ್ಲಿ ಕಂಪ್ನ್ಯಾಗ ಇದ್ರಿ, ಆರಾಮಿಲ್ಲಾರ್ದ ಬಂದಿದ್ರಿ.
ನೀವೇನ್ ಓದ್ತೀರಪ್ಪ? ಹ್ಮ್ ಆರಾಮಿಲ್ಲ ಅದಕ್ಕೆ ಬಂದ್ರೇನು?
ಹಾಂ ಹಾಂ.
ಓಕೆ. ಅಜ್ಜರ, ಈ ಹಾಗಲಕಾಯಿ ತಿನ್ನೋದ್ರಿಂದ ಏನೇನಾಗತ್ರಿ ಅಜ್ಜರ?
ಹ್ಞೂ ಶುಗರು ಬಿ ಪಿ ಕಮ್ಮಿ ಆಗುತ್ತಂತೆ.
ಹ್ಮ್ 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 ಈ ಹಾಗಲಕಾಯಿದೊಳಗೆ ಎಷ್ಟು ವೆರೈಟಿ ಅದಾವಪ್ಪ?
ಏ ಅದ್ರ ಭಾಳ ಮಾಹಿತಿ ಇಲ್ರಿ ನಮ್ಗೆ.
ಇದಕ್ಕೆ ಏನಂತಾರೆ ಈ ಹಾಗಲಕಾಯಿಗೆ?
ಈ ಕರಿ ಹಾಗಲಕಾಯಿ ಅಂತಾರೆ ರೀ, ಬಿಗಳೆ ಹಾಗಲಕಾಯಿ ಅಂತಾರೆ.
ಈ ಕರಿ ಹಾಗಲಕಾಯಿ, ಬಿಳಿ ಹಾಗಲಕಾಯಿ.
ಹ್ಞೂ
ಹ್ಮ್ ಇದು ನೀವು ಹಾಕಿರೋದು ಕರಿ ಹಾಗಲಕಾಯಿ.
ಕರಿ ಹಾಗಲಕಾಯಿ ರೀ.
ಹ್ಮ್ ಹ್ಮ್ ಇದ ಚಲೋ ಅನ್ನ ಅನ್ಸುತ್ತ ಆ ಬಿಳೆದಕ್ಕಿಂತ.
ಹಾಂ, ಇದೇ ಚಲೋ ರೀ, ಇದೇ ಚಲೋ.
ಬಿಳೆದು ರುಚಿ ಹೆಚ್ಚ, ಆದ್ರ ಇದು ಸಕ್ಕರೆ ಕಾಯಿಲೆ ಕಂಟ್ರೋಲ್ ಮಾಡುತ್ತೆ ಅದು.
ಹೌದು ರೀ, ಹೌದು ರೀ.
ಹ್ಮ್ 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 ಅಜ್ಜರ, ಇದು ಈ ಹಾಗಲಕಾಯಿ ಎಷ್ಟು ತಿಂಗಳದ ಬೆಳೆಯಪ್ಪ ಅದು?
ಇದು ನಾವು ಬೇಯಿಸಿ ನಾವು ಜೋಪಾನ ಮಾಡ್ಕೊಂಡ್ರೆ ನಾಲ್ಕು ತಿಂಗಳ ತನಕ ಬರ್ತದೆ.
ನಾಲ್ಕೈದು ತಿಂಗಳದ ಬೆಳೆ.
ಹ್ಞೂ ರೀ.
ಹ್ಮ್ ಇದನ್ನೊಂದು ಸ್ಪೆಷಲ್ ಮಾಡಿರಲ್ರಿ ಅಜ್ಜರ, ಇದು ಯಾರು ಮಾಡಂಗಿಲ್ಲ ಇದನ್ನ. ಹಾಗಲಕಾಯಿ ಈ ರೀತಿ ಬೆಳೆಯಂಗಿಲ್ಲ, ಇದನ್ನ ತಂತಿ ಪಂತಿ ಹಾಕಿ ಬಾರಿ ಮಾಡಿರಲ್ರಿ.
ಅಂದ್ರೆ ಮತ್ತು ನಾವು ದ್ರಾಕ್ಷಿ ಮಾಡಿದ್ವಲ್ಲ ರೀ, ದ್ರಾಕ್ಷಿ ತೆಗೆದು ತಂತಿ ಉಳ್ಕೊಂಬಿಟ್ವಲ್ಲ, ಇದಕ್ಕೆ ತಂತಿಗೆ ಅದು.
ಹಾ ಹಾ ಓ, ಇದು ಮೊದಲ ದ್ರಾಕ್ಷಿ ಬೆಳೆದಿದ್ರಿ ಅದಕ್ಕ?
ಹೌದು ರೀ.
ಈ ದ್ರಾಕ್ಷಿ ತೆಗದ್ರೇನ? ಯಾಕ್ರಿ?
ತೆಗೆದಿರಿ ತೆಗೆದು ಅದು ಗಾವ್ ಕಾಣಲ್ರಿ ನಮ್ಗೆ, ತೆಗೆದ್ಬಿಟ್ಟಿವಿ.
ಹಾ
ತೆಗೆದಕ್ಕೆ ಇದಕ್ಕೆ ವಾಯಿ ಹಬ್ಸಿವಿ ಇದನ್ನು.
ಈ ಆಗಲ ಹಾಕಿಬಿಟ್ರಿ ಈಗ.
ಹ್ಞೂ ರೀ, ಹ್ಞೂ ರೀ.
ನಿಮ್ಗೆ ಯೂಸ್ ಆತ್ರಿ ಇದ? ಏನ್ ಲಾ ಲಾಸ್ ಏನಿಲ್ಲ ತಂತಿ ಪಂತಿ ಹಾಕಿದಕ್ಕ?
ಇಲ್ಲ ಇಲ್ಲ, ಲಾಸ್ ಇಲ್ಲ, ಲಾಸ್ ಇಲ್ಲ ರೀ.
ಹಾ ಈಗ ಬೇರೆದವ್ರು ಬೆಳಿತಾರಲ್ಲ, ಅವ್ರು ಹೆಂಗ್ ಬೆಳಿತಾರಪ್ಪ?
ಅವರು ಒಬ್ಬೊಬ್ರು ಒಂದೊಂದು ಇಷ್ಟ ರೀ. ಒಬ್ಬೊಬ್ರು ಆಗ ಬಡ್ಗಿ ಕಟ್ಟಿ
ಇಲ್ಲ ಐತಿ ನೋಡಪ್ಪ, ಇದು ದೊಡ್ಡದೈತಿ ನೋಡಪ್ಪ ಅನಾಹುತ.
ಕಟ್ಗೆ ಪಟ್ಗೆ ಹಾಕಿ ಬೆಳಿತಾರೆ, ಒಬ್ರು ಇದ್ರಂತ ತಂತಿಗೆ ಹಾಕಿ ಬೆಳೆಸ್ತಾರೆ.
ಹ್ಮ್ ಇದೊಂದು ಐತಿ, ಕಟ್ ಮಾಡಿಬಿಡ್ರಿ.
ಇವು ಕಲ್ಕಂಬಿದ್ವಲ್ರಿ ದ್ರಾಕ್ಷಿ ಹೂವು, ಹಂಗಾಗಿ
ಹ್ಮ್ ಹ್ಮ್ ಸ್ವಲ್ಪ ಅದ್ರ ಬಗ್ಗೆ ಹೇಳ ಮಾಹಿತಿ ಏನು ಒಳ್ಳೆ ಏ ಮಾದ್ರ ಹಾಂ ಹೇಳ.
ಕಲ್ಕಂಬ ಅದಾವಲ್ರಿ, ಹಂಗಾಗಿ ಹಾಕ್ಯಾರ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಕಲ್ಕಂಬ ದ್ರಾಕ್ಷಿ ಹಾಕಿ ಒಣ ದ್ರಾಕ್ಷಿ ಹಾಕಿದ್ರಲ್ರಿ ಅವಾಗ.
ಒಣ ದ್ರಾಕ್ಷಿನೂ ಮಾಡ್ತಾರೆ?
ಹ್ಞೂ, ಮಾಡಿದ್ರಿ.
ಯಾರು ಮಾಡ್ತಾರೆ?
ಯಾವಾಗ ಮಾಡಿದ್ರಿ?
ನಾವು ಮಾಡಿದ್ವಿ.
ಹ್ಞೂ, ನೀವು ಇವ್ರು ಅದು.
ಅಜ್ಜಾರ, ನೀವು ಒಣ ದ್ರಾಕ್ಷಿನೂ ಮಾಡ್ತೀರಾ?
ಹ್ಞೂ ಹ್ಞೂ ಇದಕ್ಕೆ
ಹೌದ್ರಿ, ಇದಕ್ಕೆ ಹಾಕಿದ್ವಿ ದ್ರಾಕ್ಷಿ ತೆಗ್ದಕ್ಕ.
ಹಾಂ ಹಾಂ ಹಾಂ.
ಹಾಕಿದ್ರಿ. ಅದು ನೀಲಿ ಬಗ್ಗೆ ಬಂದು ಲಾಸ್ ಆಗ್ಬಿಡ್ತೀರಿ ಹಂಗಾಗಿ.
ಈಗ ಇದನ್ನ
ಈಗ ಒಟ್ಟ ಮಾಡಲ್ಲ ಒಣ ದ್ರಾಕ್ಷಿ?
ಹಾಂ, ಇಲ್ರಿ, ಅಲ್ಲಿ ಅಲ್ಲಿ ತೋಟ ಐತ್ರಿ ಇವ್ರದ್ದು.
ಹಾಂ, ಇನ್ನೊಂದು ತೋಟ ಐತೆನ?
ಹ್ಞೂ, ಅಲ್ಲಿ ದ್ರಾಕ್ಷಿ ಐತ್ರಿ.
ಹ್ಞೂ. ಅಲ್ಲಿ ದ್ರಾಕ್ಷಿ ಐತೆ.
ಹ್ಞೂ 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 ಹ್ಞೂ, ಅಲ್ಲಿ ಐತ್ರಿ.
ಹ್ಞೂ ಸಡ್ಡ ಐತಿಲ್ರಿ ಮತ್ತೆ ಅದು ನಮ್ದು ಅದು ಅಲ್ಲಿ ಕಾಣ್ತಲ್ರಿ ಕಾಣಿಸ್.
ನಿಮ್ದು ಅನ್ರಿ ಅಜ್ಜಾರದ?
ಹಾಂ.
ಹ್ಞೂ.
ಹ್ಞೂ ಹ್ಞೂ. ಒಣ ದ್ರಾಕ್ಷಿ ಮಾಡಕ್ಕ?
ಹ್ಞೂ ಒಣ ದ್ರಾಕ್ಷಿ.
ಹ್ಞೂ ರೀ.
ಹ್ಞೂ. ಒಣ ದ್ರಾಕ್ಷಿ ಮಾಡಿ ಎಲ್ಲಿ ಕಳಿಸಿದ್ರಪ್ಪ ಅದನ್ನ?
ಬಿಜಾಪುರ ತಿಕ್ಕೊಟ್ರಿ.
ಹ್ಞೂ. ಅದನ್ನೆಲ್ಲ ಒಣ ದ್ರಾಕ್ಷಿ ಮಾಡ್ಬೇಕಾದ್ರೆ ಅವಾಗ ಕೆಮಿಕಲ್ ಅವೆಲ್ಲ ಬೇಕಲ್ಲಪ್ಪ?
ಹಾಂ, ಬೇಕ್ರಿ ಮತ್ತೆ.
ಏನ್ ನೀವೇ ಎಲ್ಲ ರೆಡಿ ಮಾಡ್ತೀರಾ, ಬೇರೆ ಕಡೆ ತೊಗೊಂಡೋಗಿ ಮಾಡಿಸ್ತಿದ್ರಿ?
ಏ ತರ್ತೀವಿ. ಅಂಗಡಿ ಸಿಗ್ತಾವ.
ಎಲ್ಲ ಮಾಡ್ತೇವೆ. ಹ್ಮ್ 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 ಹ್ಮ್.
ಔಷಧ ಅಂಗಡಿ. ಔಷಧ ಅಂಗಡಿಗೆ.
ಓಕೆ ವೀಕ್ಷಕರೇ, ಇದುವರೆಗೆ ನೀವು ಹಾಗಲಕಾಯಿ ಬೆಳೆಯನ್ನ ಹೇಗೆ ಬೆಳಿಬೇಕು ಅಂತಕ್ಕಂತಹ ಮಾಹಿತಿಯನ್ನ, ಸಂಪೂರ್ಣವಾದ ಮಾಹಿತಿಯನ್ನ ತಿಳ್ಕೊಂಡ್ರಿ ಅಂತ ಭಾವಿಸ್ತೇನೆ. ಈ ವಿಡಿಯೋ ತಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇದೇ ರೀತಿಯಾಗಿ ಮತ್ತೊಂದು ವಿಷಯದೊಂದಿಗೆ ಬರ್ತೀನಿ. ಅಲ್ಲಿವರೆಗೆ ನಮಸ್ಕಾರ. ಅಜ್ಜರ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಭಾರಿ ಒಳ್ಳೆ ಮಾಹಿತಿ ನೀಡಿದ್ರಿ ಅಜ್ಜರ.
ಏ ಇಲ್ರಿ.
ಇಂಥ ಬರ್ರಿ.